ಹಾಯ್ ಹಲೋ ಫ್ರೆಂಡ್ಸ್, ಜೊತೆ ಜೊತೆಯಲ್ಲಿ ಭಾಗ 5. ಪಾರ್ಕಿನಿಂದ ಮನೆಗೆ ಹೋದ ಶುಭಾಳನ್ನು ನೋಡಿ ಹತ್ತಿರ ಹೋಗಿ ಸಾರಿ ಮಿಸ್ ಎನ್ನುತ್ತಾ ರಾಘು ಕಡೆ ನೋಡಿದ ಲೋಹಿತ್. ಇವಳ ಹೆಸರೇನು ಎಂದು ಹುಬ್ಬೇರಿಸಿ ಸನ್ನೆ ಮಾಡಿ ಕೇಳಿದ. ಧ್ವನಿ ಬರದಂತೆ ತುಟಿ ಕದಲಿಸುತ್ತಾ ಶುಭ ಎಂದು ಹೇಳಿದ. ಹೋ ಎಂದು ಮತ್ತೆ ಶುಭ ಕಡೆ ತಿರುಗಿ, ಸಾರಿ ಮಿಸ್ ಶುಭ, ನೀವು ನಮ್ಮ ತಂದೆಯವರಿಗೆ ಬೇಗ ಗುಣಮುಖರಾಗಲಿ ಎಂದು ಅಷ್ಟು ಕಾಳಜಿ ತೋರಿಸುತ್ತಿದ್ದರೆ ನಾನೇ ಕೋಪದಲ್ಲಿ ಏನೇನೋ ಮಾತನಾಡಿ ನಿಮ್ಮನ್ನು ನೋಯಿಸಿದೆ. I am really sorry ಎನ್ನುತ್ತಾ ಅವಳ ಕೈ ಹಿಡಿದು ಉಜ್ಜಲು ಪ್ರಾರಂಭಿಸಿದ. ಲೋಹಿತ್ ಮಾತುಗಳಿಗೆ ಶುಭ ಮೊದಮೊದಲು ಶಾಕಾದರೂ ನಂತರ ಲೋಹಿತ್ ವರ್ತನೆ, ಅವನ ಬಾಡಿ ಲ್ಯಾಂಗ್ವೇಜ್ನಲ್ಲಿ ವ್ಯತ್ಯಾಸ ನೋಡಿ ಕೈ ಬಿಡಿಸಿಕೊಂಡು ರಾಘು ಕಡೆ ನೋಡಿದಳು. ಪಾರ್ಕ್ನಲ್ಲಿ ಡಾಕ್ಟರಮ್ಮನನ್ನು ತೆಗೆದು ಹಾಕಲು ಉದಯ್ ಜೊತೆ ಅಷ್ಟು ಜಗಳವಾಡಿದ್ದರು, ಇಲ್ಲಿಗೆ ಬಂದು ಈಗ ಹೀಗೆ ಮಾತನಾಡುತ್ತಿದ್ದಾರೆ. ಅರ್ಧರಾತ್ರಿ ಅಪರಾತ್ರಿ ತಿರುಗಿ ಲೋಹಿತ್ ಯಜಮಾನರಿಗೆ ಏನಾದರೂ ಗಾಳಿ ಗೀಳಿ ಸೋಂಕು ತಗಲಿದೆಯೇ ಏನೋ ಎಂದು ಭಯಪಡುತ್ತಾ ನಿಂತಿದ್ದ ರಾಘು. ರಾಘು ಟೆನ್ಷನ್ ನೋಡಿದ ಶುಭ ಲೋಹಿತ್ ಕಣ್ಣುಗಳನ್ನು ನೋಡುತ್ತಾ ಸಡನ್ನಾಗಿ ಈ ಬದಲಾವಣೆ ಏನು ಎಂದು ಹುಬ್ಬೇರಿಸಿ ಕೇಳಿದಳು. ಬದಲಾವಣೆಗಳು ಹಾಗೆಯೇ ಸಡನ್ನಾಗಿ ಬರುತ್ತವೆ ಮಿಸ್ ಶುಭ, ಅವು ಬರಲು ಹೆಚ್ಚು ಸಮಯ ಬೇಕಾಗಿಲ್ಲ. ನಿಮ್ಮ ದೊಡ್ಡ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ, I am sorry ಎನ್ನುತ್ತಾ ಹತ್ತಿರ ಹೋಗಿ ಹಗ್ ಮಾಡಿಕೊಳ್ಳಲು ಹೋದನು. ಶುಭ ಕೈಗಳನ್ನು ಅಡ್ಡ ಇಟ್ಕೊಂಡು ಹಿಂದೆ ಹೋಗಿ, ಹೇಯ್ ದೂರ ದೂರ ನಿಂತು ಮಾತನಾಡು ಎಂದು ಕೋಪದಿಂದ ಹೇಳಿದಳು. ಇಷ್ಟು ಜ್ಞಾನೋದಯ ಹೇಗೆ ಆಯಿತೋ ಸರ್ಗೆ ಎಂದು ಅನುಮಾನದಿಂದ ಲೋಹಿತ್ ಕಡೆ ನೋಡಿ ಹೇಳಿದಳು. ಈಗ ತಾನೇ ನೀನು ಹೋದ ಮೇಲೆ ಪಾರ್ಕ್ನಲ್ಲಿರುವ ಪೈನ್ ಮರದ ಕೆಳಗೆ ಒಂದು ನಿಮಿಷ ಹಾಗೆ ಕುಳಿತು ಅದರ ಎತ್ತರ ನೋಡಲು ತಲೆ ಮೇಲಕ್ಕೆತ್ತಿ ನೋಡಿದೆ ಅಷ್ಟೇ, ಆಕಾಶ ಕಾಣಿಸಿತು. ಅಲ್ಲಿಂದ ಏನೋ ದಿವ್ಯ ಕಿರಣಗಳು ಬಂದು ನನ್ನನ್ನು ಸ್ಪರ್ಶಿಸುತ್ತಿದ್ದಂತೆ ನನಗೆ ಜ್ಞಾನೋದಯವಾಯಿತು ಮಿಸ್ ಶುಭ ಎಂದು ಒತ್ತಿ ಹೇಳುತ್ತಾ ಹಾಗೆ ಅವಳನ್ನು ಕೆಳಗಿನಿಂದ ಮೇಲಕ್ಕೆ ನೋಡಿ, ಇಷ್ಟು ದಿನ ಕೋಪದಿಂದ ನಿನ್ನ ಮೇಲೆ ಕಾನ್ಸಂಟ್ರೇಷನ್ ಮಾಡಿರಲಿಲ್ಲವೋ ಏನೋ, ತುಂಬ ಚೆನ್ನಾಗಿದ್ದೀಯ ಮಿಸ್ ಶುಭ ಎನ್ನುತ್ತಾ ಅವಳ ಕಡೆ ರೊಮ್ಯಾಂಟಿಕ್ ಆಗಿ ನೋಡಿ ಹೇಳಿದ. ಆ ಮಾತು ಕೇಳಿದ ತಕ್ಷಣ ಶುಭ ತಡಬಡಾಯಿಸಿ ಚೂಡಿದಾರ್ ಸರಿಯಾಗಿದೆಯಾ ಎಂದು ನೋಡಿಕೊಂಡು, ಅಯ್ಯೋ ದೇವರೇ, ಇವನು ಸ್ವಲ್ಪ ವಿಚಿತ್ರ ಅಲ್ಲ, ಟೋಟಲಿ ವಿಚಿತ್ರನೇ. ಇಲ್ಲಿರುವಷ್ಟು ದಿನ ಇವನಿಂದ ದೂರ ಇದ್ದರೆ ಉತ್ತಮ ಎಂದು ಮನಸ್ಸಿನಲ್ಲಿ ಅಂದುಕೊಂಡು, ನಿಮ್ಮ ಕಾಂಪ್ಲಿಮೆಂಟ್ಗಳಿಗೆ thanks, ನೀವು ಹೋದರೆ ನಾನು ನನ್ನ ಕೆಲಸ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದಳು. ಏ ಹೇ ನಮ್ಮಿಬ್ಬರದ್ದು ಪ್ಯಾಚಪ್ ಆಗಿದೆಯಲ್ಲ, ಇನ್ನು ನನ್ನ ಮುಂದೆ ಮುಜುಗರವೇನು ಎಂದು ನಗುತ್ತಾ ಹೇಳಿದ ಲೋಹಿತ್. ವಾಟ್ ಎಂದು ಕೋಪದಿಂದ ಹೇಳಿದಳು. ಅದೇ ಟ್ರೀಟ್ಮೆಂಟ್ ನನ್ನ ಮುಂದೆ ಮಾಡಲು ಮುಜುಗರವೇಕೆ ಎಂದು ನನ್ನ ಮಾತಿನ ಅರ್ಥ ಎಂದು ಹೇಳಿದಾಗ, ಇದು ನನ್ನ ರೂಮ್, ಅಂಕಲ್ ರೂಮ್ ಅಲ್ಲ. ನೀವು ಹೋದರೆ ನನಗೆ ಸ್ವಲ್ಪ ಕೆಲಸವಿದೆ, ಅದನ್ನು ನೋಡಿಕೊಂಡು ಅಂಕಲ್ ಬಳಿ ಹೋಗಬೇಕು ಎಂದು ಕೈ ಕಟ್ಟಿಕೊಂಡು ಲೋಹಿತ್ ಕಡೆ ಸೀರಿಯಸ್ ಆಗಿ ನೋಡುತ್ತಾ ಹೇಳಿದಳು. ಏನು ಕೆಲಸ ಎಂದು ಶುಭ ಕಡೆ ನೋಡುತ್ತಾ ಕೇಳಿದ. ನಿಮಗ್ಯಾಕೆ ಎಲ್ಲವನ್ನೂ ನಿಮಗೆ ಹೇಳಬೇಕಾ ಎಂದು ಅವನ ಮೇಲೆ ಕೂಗಿದಳು. ಹೇಳಬೇಕಾ? ಏನು ಹೇಳಬೇಕು ಎನ್ನುತ್ತಾ ಶುಭ ಹತ್ತಿರ ಹೋಗಲು ಹೋದ. ರಾಘು ಅಲ್ಲೇ ಇದ್ದಾನೆ ಎಂದು ನೆನಪಾಗಿ, ರಾಘು ನನಗೆ ಒಂದು ಕಾಫಿ ತಂದುಕೊಡು ಎಂದು ಕಳುಹಿಸಲು ಹೋದ ಲೋಹಿತ್ ವರ್ತನೆ ವಿಚಿತ್ರವಾಗಿದ್ದು, ರಾಘು ಹೋಗಬೇಡ, ಇಲ್ಲೇ ಇರು ಎಂದು ಹೇಳಿದಳು ಶುಭ. ಲೋಹಿತ್ ರಾಘು ಕಡೆ ನೋಡಿ ಹೋಗು ಎಂದು ಸನ್ನೆ ಮಾಡಿದ. ರಾಘು ಭಯದಿಂದ ಅಲ್ಲಿಂದ ಹೊರಟು ಹೋದ. ರಾಘು ಹಿಂದೆಯೇ ಶುಭ ಕೂಡ ಅಲ್ಲಿಂದ ಹೊರಗೆ ಓಡಲು ಹೋದಳು. ಶುಭ ಕೈ ಹಿಡಿದು ಎಳೆದು ಗೋಡೆಗೆ ಒರಗಿಸಿ, ಎಲ್ಲಿಗೆ ಓಡುತ್ತಿದ್ದೀಯಾ? ನಾನು ಇನ್ನೂ ಮಾತು ಮುಗಿಸಿಲ್ಲ ಎಂದು ಹೇಳಿದನು ಲೋಹಿತ್. ನೀನು ಏನು ಹೇಳಿದರೂ ನಾನು ಕೇಳುವುದಿಲ್ಲ. ಹೀಗೆ ವರ್ತಿಸಿದರೆ ನನಗೆ ಇಷ್ಟವಾಗುವುದಿಲ್ಲ ಎಂದು ಕೋಪದಿಂದ ಹೇಳಿದಳು. ಏನೋ ಬಾಯಿಂದ ಕೋಪದಿಂದ ಹೇಳುತ್ತಿದ್ದಾಳೆ ಹೊರತು ಲೋಹಿತ್ನನ್ನು ಅಷ್ಟು ಹತ್ತಿರದಿಂದ ನೋಡುತ್ತಿದ್ದಂತೆ ಹೃದಯ ವೇಗವಾಗಿ ಬಡಿದುಕೊಂಡು ತುಟಿಗಳು ಕೂಡ ನಡುಗುತ್ತಿವೆ. ಲೋಹಿತ್ ಇನ್ನು ಮುಂದೆ ಬಂದು, ನಾನು ಹೇಳಿದ್ದನ್ನೇ ಕೇಳಬೇಕು. ನನ್ನ ವರ್ತನೆ ಹೀಗೆ ಇರುತ್ತದೆ, ಅನಿವಾರ್ಯ ಭರಿಸಬೇಕು. ಇಲ್ಲಿಯವರೆಗೆ ನಾನೆಂದರೆ ಲೆಕ್ಕವಿಲ್ಲದೆ ವರ್ತಿಸಿದೆ ನೋಡು. ಆದರೆ ಇನ್ನು ಮುಂದೆ ಹಾಗಲ್ಲ ಅಂದ. ಅದಕ್ಕೂ ಪನಿಷ್ಮೆಂಟ್ ಇರುತ್ತದೆ. ಅದೇನೆಂದರೆ ತಂದೆಯವರ ಕೆಲಸಗಳ ಜೊತೆ ನನ್ನ ಕೆಲಸಗಳನ್ನು ನೀನೇಕೆ ಮಾಡಬೇಕು? ಅಲ್ಲಲ್ಲ, ನೀನು ಮಾತ್ರ ಮಾಡಬೇಕು. ಮಾಡುವುದಿಲ್ಲ ಎಂದರೆ ನಾನು ಹೆಚ್ಚೇನೂ ಮಾಡುವುದಿಲ್ಲ ಎನ್ನುತ್ತಾ ಶುಭ ತುಟಿಗಳ ಮೇಲೆ ಬೆರಳಿಟ್ಟು ನಿಧಾನವಾಗಿ ಟಚ್ ಮಾಡಿ ನಂತರ ಇನ್ನೂ ಮುಂದೆ ಬಾಗುವಷ್ಟರಲ್ಲಿ ಲೋಹಿತ್ ಏನು ಮಾಡಲಿದ್ದಾನೆ ಎಂದು ಶುಭಾಗೆ ಅರ್ಥವಾಗಿ ಕಣ್ಣು ಮುಚ್ಚಿಕೊಂಡು ಮಾಡುತ್ತೇನೆ ಮಾಡುತ್ತೇನೆ ಎಂದು ಗಟ್ಟಿಯಾಗಿ ಕೂಗಿದಳು. ಆ ಮಾತು ಕೇಳಿದ ನಂತರವೂ ಲೋಹಿತ್ ಶುಭ ಬಳಿಯಿಂದ ಕದಲಲಿಲ್ಲ. ಕಣ್ಣು ಮುಚ್ಚಿಕೊಂಡಿದ್ದರೂ ಕೂಡ ಲೋಹಿತ್ ತನ್ನ ಕಣ್ಣ ಮುಂದೆ ಇದ್ದಾನೆ ಎಂದು ಅವನ ಬೆಚ್ಚನೆಯ ಉಸಿರು ಮುಖಕ್ಕೆ ತಾಗುತ್ತಿರುವುದು ಶುಭಾಗೆ ಅರ್ಥವಾಯಿತು. ಲೋಹಿತ್ ಮೇಲೆ ಬೀಳದಂತೆ ತಡೆಯಲು ಎರಡು ಕೈಗಳನ್ನು ಅಡ್ಡ ಹಿಡಿದಿದ್ದರಿಂದ ಅವು ಅವನ ಮೇಲೆಯೇ ಇದ್ದವು. ಶುಭ ಭಯಪಟ್ಟಿದ್ದಾಳೆ ಎಂದು ಅರ್ಥವಾಗಿ, ನನ್ನೊಂದಿಗೆ ಆಟವಾಡುತ್ತೀಯಾ? ಇಲ್ಲಿಯವರೆಗೆ ನಿನ್ನನ್ನು ಮನೆಯಿಂದ ಕಳುಹಿಸಿದರೆ ಸಾಕು ಅಂದುಕೊಂಡಿದ್ದೆ.
ಇಲ್ಲ, ನೀನು ಹೀಗೆ ಭಯಪಡುತ್ತಿದ್ದರೆ ತುಂಬ ಚೆನ್ನಾಗಿರುತ್ತದೆ. ಮನಸ್ಸಿಗೆ ಒಂಥರ ಸಂತೋಷವಾಗುತ್ತದೆ. ನಿನ್ನನ್ನು ಕಳುಹಿಸಿ ಆ ಸಂತೋಷವನ್ನು ದೂರ ಮಾಡಿಕೊಳ್ಳುವುದು ಏಕೆ? ಹೀಗೆ ಪ್ರತಿದಿನ ಒಂದೊಂದು ರೀತಿಯಲ್ಲಿ ನಿನ್ನನ್ನು ಟಾರ್ಚರ್ ಮಾಡಿ ನನ್ನ ಸಂತೋಷವನ್ನು ನಾನು ಪಡೆದುಕೊಳ್ಳುತ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡ. ಅಷ್ಟರಲ್ಲಿ ಯಜಮಾನರೇ ನಿಮ್ಮ ಕಾಫಿ ಅಂದ ರಾಘು ಮಾತು ಕೇಳಿ ನೀನೇ ಕುಡಿ ಎಂದು ಹೇಳಿದ. ಅದೇಗೆ ಆಗುತ್ತದೆ ಯಜಮಾನರೇ, ಇದು ನಿಮ್ಮ ಕಾಫಿ, ನಿಮಗೆ ಅಂತ ಮಾಡಿದ್ದು, ನಾನು ಹೇಗೆ ಕುಡಿಯುವುದು ಎಂದು ಹೇಳಿದ. ನಾನು ಕೂಡ ಕುಡಿಯುತ್ತೇನೆ ಕಣೋ, ನಿಮ್ಮ ಡಾಕ್ಟ್ರಮ್ಮ ತರುತ್ತಾರೆ ನೋಡು, ನನಗಾಗಿ ಸ್ಪೆಷಲ್ ಆಗಿ ಮಾಡಿ ಅದನ್ನು ಕುಡಿಯುತ್ತೇನೆ ಎಂದ. ಮಿಸ್ ಶುಭ, ಹೋಗಿ ಕಾಫಿ ತಂದುಕೊಡು ಎಂದು ನಿಧಾನವಾಗಿ ಕೈಗಳನ್ನು ತೆಗೆದು ಲೋಹಿತ್ ಕೇಳಿದ. ಶುಭ ಅಲ್ಲಿಂದ ಪಕ್ಕಕ್ಕೆ ಸರಿದು, ಓ ಗಾಡ್, ಇವನಿಗೆ ಲೋಹಿತ್ ಎಂದು ಹೆಸರಿಟ್ಟು ತಪ್ಪು ಮಾಡಿದ್ದಾರೆ. ಇವನಿಗೆ ಆ ಹೆಸರು ಅಲ್ಲ, ರಾವಣ ಎಂದು ಇಟ್ಟಿದ್ದರೆ ಸರಿಯಾಗಿ ಸೆಟ್ ಆಗುತ್ತಿತ್ತು. ನನಗೆ ಈ ಜಾಬ್ ತುಂಬ ಅವಶ್ಯಕತೆ ಇದೆ, ಇಲ್ಲದಿದ್ದರೆ ಇವನ ಆಟಕ್ಕೆ ಸರಿಯಾಗಿ ಉತ್ತರ ಕೊಡುತ್ತಿದ್ದೆ ಎಂದು ಕೋಪದಿಂದ ಮನಸ್ಸಿನಲ್ಲಿ ಬೈದುಕೊಂಡಳು. ಹೋಯ್, ಕಿಚನ್ ಆ ಕಡೆ ಎಂದು ಕಿಚನ್ಗೆ ದಾರಿ ತೋರಿಸಿದನು. ಲೋಹಿತ್ ಕಡೆ ಸೀರಿಯಸ್ ಆಗಿ ನೋಡಿ ಕಿಚನ್ ಕಡೆಗೆ ಹೋದಳು ಶುಭ. ಕಾಫಿ ಮಾಡುತ್ತಾ ಇವನಿಗೆ ಕಾಫಿ ಪುಡಿ ಅಲ್ಲ, ಖಾರದ ಪುಡಿ ಹಾಕಬೇಕು ಎಂದು ಬೈದುಕೊಳ್ಳುತ್ತಾ ಕಾಫಿ ಮಾಡಿ ತೆಗೆದುಕೊಂಡು ಹೋದಳು. ಟಿವಿಯಲ್ಲಿ ಬಿಸ್ನೆಸ್ ನ್ಯೂಸ್ ನೋಡುತ್ತಿದ್ದ ಲೋಹಿತ್ ಶುಭ ಕಡೆ ನೋಡಿ, ಮೊದಲು ನೀನು ಕುಡಿ ಎಂದು ಹೇಳಿದ. ವಾಟ್ ಎಂದು ಕೇಳಿದಳು ಶುಭ. ಅಲ್ಲೇ ಇದ್ದ ರಾಘು ಕೂಡ ಒಮ್ಮೆಗೆ ಬಾಯಿ ತೆರೆದು ಲೋಹಿತ್ ಕಡೆ ನೋಡಿದ. ಅವನನ್ನು ನೋಡಿ, ನೀನು ಬಾಯಿ ಮುಚ್ಕೊಂಡು ಕಾಫಿ ಕುಡಿಯು ಅಂದು ಮತ್ತೆ ಶುಭ ಕಡೆ ನೋಡಿ, ಏನು ಎರಡು ಬಾರಿ ಹೇಳದಿದ್ದರೆ ಅರ್ಥವಾಗುವುದಿಲ್ಲವೇ ನಿನಗೆ ಎಂದು ಹೇಳುತ್ತಾ, ಮೊದಲು ನೀನು ಕುಡಿದು ನನಗೆ ಕೊಡು, ಯಾರಿಗೆ ಗೊತ್ತು ಅದರಲ್ಲಿ ಕಾಫಿ ಬದಲಿಗೆ ಖಾರದ ಪುಡಿ, ಸಕ್ಕರೆ ಬದಲಿಗೆ ಉಪ್ಪು ಬೆರೆಸಿದರೆ ನಿನ್ನನ್ನು ನಂಬಲು ಸಾಧ್ಯವಿಲ್ಲ ಎಂದು ಹೇಳಿದಾಗ, ನಾನು ಕುಡಿದರೆ ಎಂಜಲು ಆಗುತ್ತದೆ ಸರ್ ಎಂದು ಹೇಳಿದಳು ಶುಭ. ಪರವಾಗಿಲ್ಲವೇ, ನಿನ್ನ ಎಂಜಲು ತಾನೇ, ನಾನು ಕುಡಿಯುತ್ತೇನೆ ಎಂದು ರಿಮೋಟ್ ತಿರುಗಿಸುತ್ತಾ ಹೇಳಿದ. ಬೇರೆ ದಾರಿ ಇಲ್ಲದೆ ಕಾಫಿಯನ್ನು ಒಂದು ಗುಟುಕು ಕುಡಿದಳು. ಕುಡಿಯುತ್ತಿರುವಾಗ ಶುಭ ಮುಖವನ್ನು ನೋಡಿ ಯಾವುದೇ ಬದಲಾವಣೆಗಳು ಇಲ್ಲದಿದ್ದರಿಂದ ಆಗ ತೆಗೆದುಕೊಂಡು ಕುಡಿದ ಲೋಹಿತ್. ಎಂದು ಕಾಫಿಯನ್ನು ಕಣ್ಣು ಮುಚ್ಚಿಕೊಂಡು ಎಂಜಾಯ್ ಮಾಡುತ್ತಾ, ವಾವ್, ನೀನು ಇಷ್ಟು ಚೆನ್ನಾಗಿ ಕಾಫಿ ಮಾಡುತ್ತೀಯಾ? ಪ್ರತಿದಿನ ಬೆಳಿಗ್ಗೆ ಸಂಜೆ ನನ್ನ ಕಾಫಿಯನ್ನು ನೀನೇ ಮಾಡು ಎಂದು ಅವಳ ಕಡೆ ನೋಡುತ್ತಾ ಹೇಳಿದ. ಹೇ, ನಾನು ನಿನಗೆ ಸೇವೆ ಮಾಡಲು ಬಂದಿಲ್ಲ ಕಣೋ, ನಿಮ್ಮ ತಂದೆಯವರಿಗಾಗಿ ಬಂದಿದ್ದೇನೆ. ನನ್ನನ್ನು ಥೆರಪಿಸ್ಟ್ನಿಂದ ಕುಕ್ ಮಾಡುವಂತೆ ಹೇಳುತ್ತಿದ್ದೀಯಾ ಎಂದು ಮನಸ್ಸಿನಲ್ಲಿ ಬೈದುಕೊಂಡು ಕೋಪದಿಂದ ಅಲ್ಲಿಂದ ಹೊರಟು ಹೋದಳು. ಲೋಹಿತ್ ಶುಭ ಜೊತೆ ಹಾಗೆ ಮಾತನಾಡಿದ್ದು ಕೇಳಿ ಮೊಮ್ಮಗನ ಬಳಿ ಕುಳಿತು, ಏನಾಯಿತು ಬಂಗಾರ ಎಂದು ಪ್ರೀತಿಯಿಂದ ಕೇಳಿದಳು ಜಗದಂಬ.
ಏನೂ ಇಲ್ಲ ಅಮ್ಮಮ್ಮ, ಒಬ್ಬ ಅಹಂಕಾರದ ಎತ್ತು ನಿನ್ನ ಮೊಮ್ಮಗನ ಮುಂದೆಯೇ ತಲೆ ಎಗರಿಸುತ್ತಿದ್ದರೆ ಅದರ ಕೊಂಬುಗಳನ್ನು ಬಗ್ಗಿಸಿ ಹೇಗೆ ನಿಯಂತ್ರಣದಲ್ಲಿ ಇಡಬೇಕು ಎಂದು ರಾಘುಗೆ ತೋರಿಸುತ್ತಿದ್ದೇನೆ ಅಲ್ವಾ ರಾಘು ಎಂದು ಸೋಫಾ ಕೆಳಗೆ ಕುಳಿತು ಕಾಫಿ ಕುಡಿಯುತ್ತಿದ್ದ ರಾಘು ಕಡೆ ನೋಡುತ್ತಾ ಹೇಳಿದ. ರಾಘುಗೆ ಕಿರಣ್ ಏನು ಮಾತನಾಡುತ್ತಿದ್ದಾನೆ ಎಂದು ಅರ್ಥವಾಗದಿದ್ದರೂ ಯಜಮಾನರು ಏನೆಂದರೂ ಅದೇ ಅಮ್ಮ ಎಂದು ಹೇಳಿದ ರಾಘು. ಇವನೊಬ್ಬ ತಿಕ್ಕಲು ತಿಕ್ಕಲು ಹಾಗೆ ಆಡ್ತಾನೆ, ಚಿಕ್ಕಂದಿನಿಂದಲೂ ಈ ಒಂದೇ ಮಾತು. ಆ ಮಾತನ್ನು ಹೊರತು ಬೇರೇನೂ ಬರಲ್ಲ ಇವನಿಗೆ ಎಂದು ರಾಘು ತಲೆ ಮೇಲೆ ಒಂದು ಏಟನ್ನು ಹಾಕಿದಳು ಜಗದಾಂಬ. ಇತ್ತ ಉಮಾ ಹಾವಳಿ ನೋಡಿ, ಏನು ಉಮಾ ಈ ಹಾವಳಿ, ಬರುವುದು ನಮ್ಮ ಮಗ, ಹೊರಗಿನವರು ಅಲ್ಲ. ಏರ್ಪಾಡುಗಳು ಚೆನ್ನಾಗಿಲ್ಲ ಎಂದು ಏನು ನಿನ್ನ ಕಂಪ್ಲೇಂಟ್ ಎಂದು ಕೇಳಿದ ಹರ್ಷವರ್ಧನ್. ಅದು ಹಾಗಲ್ಲ ಕಣ್ರಿ, ಇಷ್ಟು ವರ್ಷಗಳ ನಂತರ ಬರುತ್ತಿದ್ದಾನೆ ಅಲ್ವಾ, ಅವನಿಗೆ ಇಷ್ಟವಾಗುವಂತೆ ಮಾಡಬೇಕು ಎಂದು ನನ್ನ ಪ್ರೀತಿ ನನಗಿರುತ್ತದಲ್ಲವಾ ಎಂದು ಹೇಳಿದಳು ಉಮಾ. ಇನ್ನು ಏನು ಹೇಳಿದರೂ ಉಮಾ ಕೇಳುವುದಿಲ್ಲ ಎಂದು ಅರ್ಥವಾಗಿ ತನ್ನ ಹಾವಳಿ ನೋಡಿ ನಕ್ಕನು. ಇತ್ತ ರಾತ್ರಿ ಕುಳಿತಿರುವ ಹೆಂಡತಿಯನ್ನು ಕಂಡು, ಇನ್ನೂ ಮಲಗಲಿಲ್ಲವಾ ನೀನು? ನೀನು ಎಚ್ಚರವಾಗಿ ಕುಳಿತಿದ್ದೀಯಾ ಎಂದು ಬೇಗ ಏನು ಬೆಳಕಾಗುವುದಿಲ್ಲ ಎಂದು ತಾನು ಮಲಗಿದ ಹರ್ಷವರ್ಧನ್. ಆದರೆ ಉಮಾಗೆ ನಿದ್ರೆ ಬರುತ್ತಿರಲಿಲ್ಲ. ಮಗನನ್ನು ನೋಡಲು ಮನಸ್ಸು ಉತ್ಸಾಹಕವಾಗಿದೆ. ಆದಿ, ಬೇಗ ಬಂದು ಬಿಡು ಬಂಗಾರ, ನಿಮ್ಮ ಮಮ್ಮಿ ನಿನ್ನನ್ನು ನೋಡಲು ಆತುರೆಯುತ್ತಿದ್ದಾಳೆ ಎಂದು ಅಂದುಕೊಳ್ಳುತ್ತಾ 10 ನಿಮಿಷಕ್ಕೊಮ್ಮೆ ಟೈಮ್ ನೋಡಿಕೊಂಡು ಅದು ಕದಲುತ್ತಿಲ್ಲ ಎಂದು ಮನಸ್ಸಿನಲ್ಲೇ ಬೈದುಕೊಂಡಳು. ಲೋಹಿತ್ ಆಫೀಸ್ ಕೆಲಸ ಮಾಡುತ್ತಿರುವಾಗ ಪವರ್ ಕಟ್ ಆಯಿತು. ಪವರ್ ಕಟ್ ಆದ ತಕ್ಷಣ ಆಟೋಮೆಟಿಕ್ಕಾಗಿ ಆನ್ ಮಾಡಬೇಕಾದ ಜನರೇಟರ್ ಆನ್ ಆಗದಿದ್ದರಿಂದ, ರಾಘು ಏನಾಯಿತು, ಇನ್ನೂ ಪವರ್ ಬಂದಿಲ್ಲ ಎಂದು ಕೇಳುತ್ತಾ ಕೆಳಗೆ ಬಂದ ಲೋಹಿತ್. ಏನಾಯಿತೋ ಗೊತ್ತಾಗುತ್ತಿಲ್ಲ ಯಜಮಾನರೇ, 2 ನಿಮಿಷ ಇರಿ, ರಾಜು ಹೋಗಿದ್ದಾನೆ ನೋಡಲು ಎಂದು ಹೇಳಿದ. ಕರೆಂಟ್ ಹೋದ ತಕ್ಷಣ ಲೋಹಿತ್ ತಂದೆಯ ರೂಮ್ ಕಡೆಗೆ ಹೋದನು. ಅವರಿಗೆ ಏನಾದರೂ ಅವಶ್ಯಕತೆ ಇದೆಯೇನೋ ಎಂದು. ಶುಭ ಕೂಡ ಅದೇ ಸಮಯದಲ್ಲಿ ಅಶೋಕ್ ರೂಮ್ ಒಳಗೆ ಹೋಗಲು ಹೊರಟಳು. ಇಬ್ಬರೂ ನೋಡಿಕೊಳ್ಳದೆ ಒಬ್ಬರನ್ನೊಬ್ಬರು ಗುದ್ದಿಕೊಂಡರು. ಲೋಹಿತ್ ಡಿಕ್ಕಿಗೆ ಶುಭ ಕೆಳಗೆ ಬೀಳಲು ಹೋದಳು. ಆಗಲೇ ಅಲ್ಲಿ ಸರಿಯಾಗಿ ಅಲ್ಲಿ ಟಾರ್ಚ್ ಹಾಕಿದ ರಾಘು. ಬೀಳಲು ಹೋಗುತ್ತಿದ್ದ ಶುಭಾವನ್ನು ಗಟ್ಟಿಯಾಗಿ ಹಿಡಿದುಕೊಂಡ ಲೋಹಿತ್ ಬ್ಯಾಲೆನ್ಸ್ಗಾಗಿ ಸೊಂಟದ ಮೇಲೆ ಕೈ ಹಾಕಿ ಮೇಲೆ ಎಳೆದನು. ಆ ಸ್ಪೀಡ್ಗೆ ಹೋಗಿ ಲೋಹಿತ್ ಮೇಲೆ ಬಿದ್ದು ಬ್ಯಾಲೆನ್ಸ್ಗಾಗಿ ಅವನ ಎರಡು ಭುಜಗಳ ಮೇಲೆ ಕೈ ಹಾಕಿದಳು ಶುಭ. ಆಗಲೇ ಕರೆಂಟ್ ಬಂದ ತಕ್ಷಣ ಇಬ್ಬರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಕತ್ತಲಲ್ಲಿ ದೆವ್ವದಂತೆ ತಿರುಗುವುದರ ಬದಲು ಟಾರ್ಚ್ ಹಾಕಿಕೊಂಡು ಸಾಯಬಹುದಲ್ಲ ಎಂದು ಕೋಪದಿಂದ ಹೇಳಿದನು. ಅದನ್ನೇ ನೀನು ಮಾಡಬಹುದಲ್ಲ, ಕತ್ತಲಲ್ಲಿ ಓಡಾಡಿಕೊಂಡು ಬರುವುದರ ಬದಲು ನಿಧಾನವಾಗಿ ಟಾರ್ಚ್ ಹಾಕಿಕೊಂಡು ಬರಬಹುದಿತ್ತಲ್ಲವೇ ಎಂದು ಕೋಪದಿಂದ ಹೇಳಿದಾಗ, ನನ್ನ ಫೋನ್ ರೂಮ್ನಲ್ಲಿ ಇದೆ ಎಂದು ಹೇಳಿದನು. ನನ್ನದು ಕೂಡ ರೂಮ್ನಲ್ಲಿಯೇ ಇದೆ ಎಂದು ಹೇಳಿದಳು ಶುಭ.
ಫೋನ್ ರೂಮ್ನಲ್ಲಿ ಇಟ್ಟು ಪೂಜೆ ಮಾಡುತ್ತಿದ್ದೀಯಾ ಎಂದು ವ್ಯಂಗ್ಯವಾಗಿ ಕೇಳಿದಾಗ ಅವನ ಕಡೆ ನೋಡುತ್ತಾ ನನ್ನದು ಕೂಡ ಸೇಮ್ ಫೀಲಿಂಗ್ ಎಂದು ಹೇಳಿದಳು. ಛೆ, ಅನಾವಶ್ಯಕವಾಗಿ ಹಿಡಿದುಕೊಂಡೆ, ಬಿಟ್ಟಿದ್ದರೆ ಸೊಂಟ ಮುರಿದು ಅಯ್ಯೋ ಅಮ್ಮೋ ಎನ್ನುತ್ತಿದ್ದೆ ನಾಯಿ ಮರಿ ತರಹ ಎಂದು ಹೇಳಿದ. ಅಷ್ಟೆಲ್ಲ ಸೀನೇ ಇಲ್ಲ, ಶುಭ ಇಲ್ಲಿ ಅಷ್ಟು ಬೇಗ ಕೆಳಗೆ ಬೀಳುವುದಿಲ್ಲ. ಒಂದು ವೇಳೆ ಕೆಳಗೆ ಬಿದ್ದರೂ ತಕ್ಷಣ ಮೇಲೆ ಏಳುತ್ತಾಳೆ ಅಷ್ಟೇ ಅಲ್ಲದೆ ಬಿದ್ದು ಅಳುತ್ತಾ ಕೂರುವುದಿಲ್ಲ ಎಂದು ಅವನ ಕಡೆ ನೋಡಿ ಉಬ್ಬೇರಿಸಿ ಹೇಳಿದಳು. ಮಾತಿಗೆ ಮಾತು ಉತ್ತರ ಹೇಳುತ್ತಿದ್ದೀಯಾ? ಸಂಜೆ ಕೊಟ್ಟ ಡೋಸ್ ಸಾಕಾಗಲಿಲ್ಲವೇನೋ ಎನ್ನುತ್ತಾ ಸೊಂಟದ ಮೇಲೆ ಇಟ್ಟಿದ್ದ ಕೈಯನ್ನು ಒತ್ತಿದ. ಅಷ್ಟೇ, ಒಮ್ಮೆಗೆ ಲೋಹಿತ್ನನ್ನು ತಳ್ಳಿದಳು ಶುಭ. ಓಯ್, ಇನ್ನೊಮ್ಮೆ ಮುಟ್ಟಿದರೆ ಸಾಯುತ್ತೀಯ ನನ್ನ ಕೈಯಲ್ಲಿ ಎಂದು ಗಟ್ಟಿಯಾಗಿ ಕೂಗಿದಳು. ಅಬ್ಬಬ್ಬ, ಛೇ, ನೀನು ಕೊಲ್ಲುತ್ತಿದ್ದರೆ ನಾನು ನಿಂತು ನೋಡುತ್ತೇವೆ ಅಲ್ವಾ ಎಂದು ಕೋಪದಿಂದ ಹೇಳಿದ. ಅವರ ಜಗಳವನ್ನು ಮೇಲಿನಿಂದ ನೋಡುತ್ತಿದ್ದ ಸುಶೀಲಾಗೆ ಲೋಹಿತ್ ವರ್ತನೆಯಲ್ಲಿ ಏನೋ ವ್ಯತ್ಯಾಸ ಕಾಣಿಸಿತು. ಶುಭ ಕಡೆ ಹಾಗೆಯೇ ನೋಡುತ್ತಾ ಆಲೋಚನೆಯಲ್ಲಿ ಮುಳುಗಿದಳು. ಈ ಕತೆ ಇನ್ನು ಮುಂದುವರಿಯುತ್ತದೆ. ದಯವಿಟ್ಟು ವಿಡಿಯೋ ಇಷ್ಟ ಆಗ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.